Hubballi Dharwad ಮಹಾನಗರ ಪಾಲಿಕೆ ಅಧಿಕಾರಿಗಳಿಂದ ಕಾರ್ಯಾಚರಣೆ. ನಗರದಲ್ಲಿ ಹಲವೆಡೆ ರಸ್ತೆ ಅತಿಕ್ರಮಣ ಮಾಡಿದ ಅಂಗಡಿ ತೆರವು.
ಹಾ, ಸಾಲ್ಗಾರ ಮನಿಗ್ ಬಂದ ದಿನಾ ಬೈಯಾಕತ್ತಾರ್ರಿ.
ನವನಗರದಲ್ಲೂ ಸಹ ಇಂದು ಕಾರ್ಯಾಚರಣೆ ನಡೆಸಿದ ಅಧಿಕಾರಿಗಳು. ನವನಗರದಲ್ಲಿ ಜೋನಲ್ ಅಧಿಕಾರಿ ಪ್ರಹ್ಲಾದ್ ರೆಡ್ಡಿ ನೇತೃತ್ವದಲ್ಲಿ ತೆರವುಗೊಳಿಸಲು ಮುಂದಾದ ಅಧಿಕಾರಿಗಳು.
ಸಣ್ಣ ವಹಿವಾಟು. ನಾವು ಬೆಳಗ್ಗೆ ಆರೂವರೆಯಿಂದ ಏಳು ಗಂಟೆಗೆ ಬಂದು ಇಲ್ಲಿ ನಾಷ್ಟ ಚಾಲೂ ಮಾಡೋದು. ಚಾಲೂ ಮಾಡಿ ಮಧ್ಯಾಹ್ನ ಹನ್ನೊಂದುವರೆಗೆ ಮುಗಿಸೋತ್ತಿಗೆ ನಾವು ಕ್ಲೋಸ್ ಆಗ್ತೈತಿ. ಒಂದು ಮೂರು ತಾಸು, ಮೂರು ನಾಲ್ಕು ತಾಸು ಏನಾಗ್ತೈತಿ, ನಮ್ಮಲ್ಲಿ ಇಲ್ಲಿ ರೈತರು ಬರ್ತಾರೆ, ಹಮಾಲಿ ಬರ್ತಾರೆ, ಲಾರಿ ಡ್ರೈವರ್ ಅದಕ್ಕಿಂತ ಜಾಸ್ತಿ ಇಲ್ಲಿ ಬಿಜಾಪುರ, ಕರ್ನಾಟಕ, ಅಲ್ಲಿ ಇಲ್ಲಿ ಅವರೆಲ್ಲ ಇಲ್ಲಿ ತರಕಾರಿ ತೊಗೊಳಕ್ ಬರ್ತಾರೆ, ತುಮಕೂರಿಂದ ಬರ್ತಾರೆ. ಅವ್ರಿಗೆ ಏನ್ರಿ ನೈಟೆಲ್ಲ ನಿದ್ದೆ ಮಾಡಿ ಸುಸ್ತಾಗಿರ್ತಾರೆ. ಬೆಳಗ್ಗೆ ಒಂದು ಪಟ್ ಅಂತ ನಾಷ್ಟ ಒಳಗೆ ಹೋಗ್ಬೇಕು ರೀ.
ಈ ಮಧ್ಯೆ ಅಧಿಕಾರಿಗಳು ಹಾಗೂ ವ್ಯಾಪಾರಸ್ಥರ ನಡುವೆ ವಾಗ್ವಾದ ನಡೆಯಿತು.
ಸಂಗಿನ ಸಾಲ ತಗ್ಸೇವ್ರಿ, ಫೈನಾನ್ಸ್ನ್ಯಾಗ ತಕೊಂಡೇವ್ರಿ. ಏನ್ ಮಾಡಿದ್ರ ಕೇಳ್ರಿ ನಮ್ ಸರ್. ಬೆಳಿಗ್ಗೆ ಎಂಟು ಗಂಟೆಗೆ ಬರ್ತೇವ್ರಿ, ಆರ್ ಗಂಟೆಲಿಂದ ಎಂಟು ಗಂಟೆ ಕೇಳ್ರಿ ನಮ್ಗೆ. ಹಾ, ಎಂಟು ಗಂಟೆಲಿಂದ ನಾವು ಬರ್ತೇವ್ರಿ. ಎಂಟು ಗಂಟೆಲಿಂದ ಹನ್ನೆರಡು ಒಂದ್ ಗಂಟೆ ಆದ್ರ ನಾವು ಮನಿಗ್ ಹೋಗ್ತೇವ್ರಿ. ಯಾರಿಗೇನು ಕಾಟ ಕೊಟ್ಟಿಲ್ರಿ ನಾವು. ಮೂವತ್ತು ವರ್ಷ ಗಂಟ್ಲೆ ಆದ್ರ ನಮ್ಗೇನು ಗೊತ್ತಿಲ್ಲ. ಈಗ ಈ ವರ್ಷದಾಗ ಈಗ ಈ ವರ್ಷದಾಗ ನಮ್ಗೇನ್ ಅನ್ನೋದು ಅನುಭೋಗ ಎರಡ್ ತಿಂಗಳದಾಗ ನಮ್ಮ ಅನುಭೋಗ ಆಗಿ ಹೋಗೈತ್ ನೋಡ್ರಿ. ಮಕ್ಳ ಮರಿ ಸಣ್ಣ ಅದಾವ್ರಿ, ಇಟ್ಟಿಟ್ಟ ಸಾಲಿಗೆ ಹೋಗ್ತಾರ. ಅವ್ರಿಗೆ ಡಬ್ಬಿ ಕಟ್ಟಾಕ ಮುಂಜಾನೆ ನಾಷ್ಟಾಕ್ ಇರುದಿಲ್ಲ ರೀ. ಆರ್ ಮೊಮ್ಮಕ್ಳ ನಾ ಹೆಣ್ಣು ಮೊಮ್ಮಕ್ಳ ಅದಾವ್ರಿ. ಏನ್ ಮಾಡೋಣ್ರಿ ನಾವ್? ಇದ್ರ ಮೇಲೆ ನಮ್ ಜೀವನ. ನಮ್ಮ ಮನೆಯಾರ ತೀರ್ಕೊಂಡು ನನ್ನ ಹೆಸ್ರು.
ನೋಟಿಸ್ ನೀಡದ ನೋಟಿಸ್ ನೀಡದೆ ತೆರವು ಮಾಡಲಾಗುತ್ತಿದೆ ಎಂದು ಕಿಡಿಕಾರಿದ ವ್ಯಾಪಾರಸ್ಥರು, ಹಬ್ಬದ ಹಿನ್ನೆಲೆಯಲ್ಲಿ ತಾತ್ಕಾಲಿಕ ಅಂಗಡಿ ಹಾಕಿದ್ದೇವೆ, ಅನುಮತಿ ನೀಡಿ ಎಂದು ಆಗ್ರಹಿಸಿದ್ದಾರೆ. Kranti Samachar, Dharwad.